ಡೈರೆಕ್ಟ್ ಕ್ವಶನ್ ಇಬ್ರಿಗೂ.
ಹ್ಮ್
ಹಾ,
ತುಂಬಾ ಜನ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ತುಂಬಾ ಜನ ಹಳ್ಳಿಯವ್ರು ಇರ್ತಾರೆ, ಎಲ್ಲೋ ಕೂತು ನಾವು ಬೆಳಿಬೇಕು ಅಂತ ಕನಸು ಕಟ್ತಿರ್ತಾರೆ.
ಹ್ಮ್
ಈ ಸೋಷಿಯಲ್ ಮೀಡಿಯಾ ನಂಬ್ಕೊಂಡು ಬದುಕ್ಬೋದಾ? ಹೇಗ್ ಬದುಕೋದು?
ಸೋಷಿಯಲ್ ಮೀಡಿಯಾ ನಂಬ್ಕೊಂಡು ಬಂದ್ಬಿಟ್ರೆ ಏನು ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನು ಇಲ್ಲ ಅನ್ನಂಗೂ ಇಲ್ಲ.
ಎಂಟರ್ಟೈನ್ಮೆಂಟ್
ನಾನು ಖುಷಿ ಪಡಿಸ್ತೀನಿ, ಎಂಟರ್ಟೈನ್ಮೆಂಟ್ ಮಾಡ್ತೀನಿ. ಇಲ್ಲ ಗುರು ನನ್ಗೆ ಅದೆಲ್ಲ ಆಗಲ್ಲ, ಬರೀ ಎನ್ ದುಡ್ಡು ಸಂಪಾದನೆ ಮಾಡಕ್ ಬರ್ತೀನಿ ಅಂದರೆ ಆ ಕೆಲಸನ ಕರೆಕ್ಟಾಗಿ ಅದನ್ನೇ ಮಾಡಬೇಕು.
ಆಗಲ್ಲ.
ಮಾಡಿದ್ರೆ ನೀನು ಇತ್ತಾಗೂ ಕಾಲಿಡ್ತೀನಿ ಇತ್ತಾಗೂ ಕಾಲಿಡ್ತೀನಿ ಅಲ್ಲ, ಅದನ್ನ ಎಂಟರ್ಟೈನ್ಮೆಂಟ್ ಮಾಡಬೇಕು, ಇತ್ತಾಗೆ ದುಡ್ಡು ಸಂಪಾದನೆ ಮಾಡಬೇಕು ಅಂದ್ರೆ ಜನಕ್ಕೆ ಖುಷಿನೂ ಕೊಡು, ಇದನ್ನು ಮಾಡು. ಇಲ್ಲ ನೀನು
ಗ್ಲಾಮ್ ಗ್ಲಾಮರ್ ಮುಖ್ಯನೋ ಗ್ರಾಮರ್ ಮುಖ್ಯ?
ಗ್ರಾಮರು ಮತ್ತೆ ಟ್ಯಾಲೆಂಟು. ಗ್ರಾಮರು
ಗ್ಲಾಮರ್ ವರ್ಕ್ ಆಗಲ್ವಾ?
ಅಣ್ಣ, ನಾನು ನಿಜವಾಗ್ಲೂ ನಾನು ಮಾಡಿರುವಂಥ ವಿಡಿಯೋಗಳಲ್ಲಿ ನಾನು ಏನ್ ಗೊತ್ತಾ, ಎಲ್ಲ ಮೇಕಪ್ ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಹಂಗೆ.
ಹಾ ಹಾ
ನಂದು ಹಂಗಲ್ಲ, ಲೈವು ಗುರು ನೀನ್ ಹಿಂಗೆ ಮಾತಾಡ್ ಗುರು, ನೀನ್ ಇದ್ದೇ ಮಾತ್ ಅಣ್ಣ ನನಗೆ ಬರುದೇ ಇದು. ಎಲ್ಲ ಅನ್ಕೋತಾರೆ ಒಳ್ಳೆ ಭಾಷೆ ಮಾತಾಡ್ತಾನೆ, ಹಿಂಗ್ ಮಾತಾಡ್ತಾನೆ ಇವನು, ಬೇಕು ಅಂತ ಮಾತಾಡ್ತಾನೆ.
ಹಾ
ನಾನು ಇರೋದೇ ಹಳ್ಳಿ, ನಾನು ಇರೋದೇ ಬರ್ತಾ ಇರೋದೇ ಹಳ್ಳಿಯಿಂದ, ನಾನು ಮಾತಾಡ್ತಾ ಇರೋದೇ ಹಳ್ಳಿ ಶೈಲಿ, ನಾನು ಇರೋದೇ ಹಿಂಗೆ. ಒಂದೊಂದು ಟೈಮು ಹಿಂಗೆ ತಲೆನೂ ಬಚ್ಕೋದಿಲ್ಲ, ಹಿಂಗೆ ಅನ್ಕೋದಿಲ್ಲ, ನಾನು ಹೆಂಗಿರ್ತೀನಿ ರಿಯಾಲಿಟಿ. ಹಾ ತಗ ಕಾನ್ಸೆಪ್ಟಾ ಶೂಟ್ ಮಾಡು.
ಅದೇನ ಬೇ ಕಲರ್ ಗಿಲರ್ ಹಾಕೊಂಡ್ಬಿಟ್ಟಿದ್ಯಾ ನೀನು ಕೂದಲಿಗೆ?
ಹಿಂಗೆ ಪ್ರಮೋಷನ್ಗೆ ಹೋಗಿದ್ದೆ ಅಣ್ಣ, ಅದೆಂಥದ್ದು ಪೆಡಿಗ್ರಿ ಅಂತೆ ಇದೆಲ್ಲ ಹುಡುಗರು.
ಪೆಡಿಕ್ಯೂರ್
ಏ ಪೆಡಿಗ್ರಿ ಅಂದ್ರೆ ನಾಯಿ ಇದು ಫುಡ್ ಅದು.
ಹಾ ಪೆಡಿಕ್ಯೂರು
ಪೆಡಿಕ್ಯೂರ್ ಮೆನಿಕ್ಯೂರ್
ಹಾ
ಪೆಡಿಕ್ಯೂರು ಅದೆಲ್ಲ ಮಾಡ್ತೀವಿ ಅಂತಂದ್ರು. ಪಾಪ ಒಮ್ಮೆ ಹೆಂಗ್ಸೋ ಆ ಸರಿ ಅದೇನೋ ಅಂತಂದ್ರು ಇಡೀ ಅಂತಂತ.
ಹಾ ಹೌದು.
ಆಮೇಲೆ ಅವ್ರು ಇನ್ನೊಬ್ರು ಹೇಳಿದ್ರು ಕಾಲಿಡ್ಬೇಕಂತೆ ಅಂತಂತ. ಹಿಂಗ್ ಕುಯ್ತವ್ರು ನಮ್ಗೆ ಹೆಂಗ್ಸ್ರು ಕಾಲ್ ಮುಟ್ತಾರೆ ಅಂದ್ರೆ ನಮ್ಗೊಂಥರ, ನಂಗೆ ಹಿಂಗಂತವನೇ ಅದು ಒಂಥರ ಆಯ್ತಾ ಅದೇ ಹೆಂಗಪ್ಪ ಏನಪ್ಪ ಅಂತಂತ ಅದು ಮಾಡಿದ್ರು. ಅದೆಲ್ಲ ಆಯ್ತು. ಅವರು ಏ ಅಣ್ಣ ಏನಣ್ಣ ನೀನು ಯಾವಾಗ್ಲೂ ಹಿಂಗೆ ಇರ್ತೀಯ, ಏನಾರು ಒಂಚೂರು ಚೇಂಜ್ ಮಾಡ್ಸೋಣ. ನನ್ನ ಫ್ರೆಂಡ್ ಒಬ್ಬ ಅವನೇ ಬಾಲಾಜಿ, ಏ ಹಾಕ್ಸಮ್ಮ ಚ ಕಲರ್ ಹಾಕ್ಸಮ್ಮ ಅದು ಅಂತ.
ಇಬ್ರು ಹಾಕ್ಸ್ಕೊಂಡ್ರು ಬಾಲಾಜಿ ನೀನು.
ಆಮ್ಯಾಕೆ ನಾನು ಅವನು ಇದೇ ಸೈಡ್ ಹಿಂಗೆ ಹಾಕ್ಸ್ಕೊಂಡ್ವಿ, ಒಂದೇ ತರ ಹಾಕ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಎಂತದ
ಅನ್ಸಲ್ವಾ ಅಭಿ, ಯಾವ್ದೋ ರೇಂಜಿಗೆ ಬೆಳೆದ್ಬಿಟ್ಟೆ ಅಂತ ಅನ್ಸಲ್ವಾ?
ಇಲ್ಲ ಅಣ್ಣ. ಅದಾದ್ಮೇಕೆ ಅವರು ಸಲೂನ್ ಅವರು ಫೋನ್ ಮಾಡೋರೆ, ವಿಡಿಯೋ ಕಾಲ್ ಮಾಡೋರೆ, ಮಾಣೆಗೆ ಏನ್ ಮಾಡ್ತಿದ್ರಣ್ಣ, ಎಲ್ಲಿದ್ರಣ್ಣ, ಹಿಂಗೆ ತೋಡ್ತಾ ಇದೀನಿ ನಾನು ಎಲ್ಲ ಮಾಡೋದು ಎಲ್ಲ ಗುದ್ಲಿ ತಕೊಂಡ್ ಎತ್ತಾಕ್ತಾವನಿ, ಎಲ್ಲ ಕಾಂಪೌಂಡ್ ಹಾಕ್ತೀನಿ ಜಮೀನಲ್ಲಿ
ಅವರು ಪೆಡಿಕ್ಯೂರ್ ಮಾಡಿ ಕಳ್ಸವ್ರೆ.
ಅಯ್ಯೋ ಬಂದು ಗುದ್ಲಿ ಕೂತ್ಕೊಂಡು ಮಣ್ಣೊಳಗೆ ಕಾಲ್ ಹಾಕೊಂಡು
ಓಹೋ ಮಣ್ಣೊಳಗ್ ಕಾಲಕ್ಕವ್ರೆ ನನ್ ಮಾಡಿ.
ಎಲ್ಲ ವಿಡಿಯೋ ಕಾಲ್ ಮಾಡಿದ್ರು. ಹೇಳವ ತಾಯಿ ಅನ್ಬಿಟ್ಟು ಹಿಂಗಂತಂದ್ರೆ, ನಾನು ನಿಮ್ಗೆ ಆ ಪಾರ್ಟಿ ಎಲ್ಲ ರೆಡಿ ಮಾಡಿ ಎಲ್ಲ ಏನಪ್ಪ ಮಸಾಜ್ ಎಲ್ಲ ಮಾಡಿಸಿ ಮುಖಕ್ಕೆ ಅದೇನಂತ
ಹಾ ಟ್ಯಾನ್ ಎಲ್ಲ
ಫೇಶಿಯಲ್
ಟ್ಯಾನ್ ಎಲ್ಲ
ತೆಗೆದು.
ಫೇಶಿಯಲ್
ತೆಗ್ದು ಇದು ಮಾಡಿಸಿ ಕಾಲ್ಗೆಲ್ಲ ಇದು ಮಾಡಿಸಿ ಎಲ್ಲ ಇದನ್ನೆಲ್ಲ ಮಾಡ್ಕ ಎಲ್ಲ ಇದು ಮಾಡಿಸಿ ಕಳ್ಸಿದ್ರೆ ನಿಮ್ ನೋಡಿದ್ರೆ ಹಿಂಗೆ ಇದು ಮಾಡಿ ಏನು ಪ್ರಯೋಜನ ಆಯ್ತು?
ಹಾ
ಏನು ಮಾಡಿ ಅವ ನಮ್ಮ ಬಾಳಿರೋದು ಹಿಂಗೆ ನಾಳೆ ಹೋಗ್ತಾರೆ ಗೇಯ್ಬೇಕು ಇಲ್ಲಿ ಬಂದು, ನಾಳಿದ್ದಾಯ್ತಾ ಹಾಂ ಆಯ್ತು, ಮಕ ತೊಳ್ಕೊಬೇಕು, ಸ್ನಾನ ಮಾಡ್ಕೊ, ಬಟ್ಟೆ ಹಾಕೋ, ಹೋಯ್ತಾ ಇರ್ಬೇಕು ಒಂದು ಶೂಟ್ಗೆ ಸಿಕ್ಕಿದ್ರೆ ಎಲ್ಲನೂ ಮಾಡ್ಬೇಕಣ್ಣ.
ಏನಿಬ್ಬರ ಗೋಲ್ ಏನು?
ಗೋಲು ಅಂತ ಬಂದರೆ ಅಣ್ಣ ಇವತ್ತು ಕೇಳ್ತೀನಿ ಅಣ್ಣ, ನಾನು ಸಿನಿಮಾ ಮಾಡ್ತಾವನೆ, ಇವತ್ತೇನೋ ಒಂದು ಇದು ಮಾಡ್ತಾ ಇದ್ದೀನಿ, ಕಲೆ ಮಾಡ್ತಾ ಇದ್ದೀನಿ, ಏನೋ ಒಂದು ಆಗಬೇಕು ಅಂತ ಆಸೆ ಇದೆ. ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ಬೆಳಿಬೇಕು, ಕಾಮಿಡಿಯಾಗಿ ಇರಬೇಕು ಅಂತಂತ ತುಂಬ ಆಸೆ ಇದೆ. ಪ್ರಯತ್ನಗಳು ಪಡ್ತಾ ಇದ್ದೀನಿ.
ಈಗ ಈಗ ಎಲ್ಲರೂ ಹೊಗಳ್ತಾರೆ, ಎಲ್ಲೋದ್ರೂ ಈ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ, ಡೈರೆಕ್ಟರ್ಗಳಾಗ್ಲೇ ಆಗ್ಲಿ.
ಹಾಂ ಹ್ಞೂ
ಅವಕಾಶಗಳು ಬರ್ತಾ ಇದೆಯಾ ಅಭಿಗೆ?
ಸರ್ ತುಂಬಾ ಜನ ಇವರು ಇವ್ರಾಗಿ ಇವ್ರು ಯಾವ್ದಕ್ಕೂ ಹೋಗಿಲ್ಲ ಆಕ್ಚುಲಿ.
ಬರ್ತಾವಣ್ಣ.
ತುಂಬಾ ಜನ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೇ ಕರ್ಕೊಂಡಿರೋದ್ ಮೂವಿಗೆ ಎಲ್ಲಾರು.
ಅಂದರೆ ನಾನೇನಾಯ್ತು ಅಂದರೆ ಕೆಲಸ ನಾನು ಇರುತ್ತೋ ಕರೆಕ್ಟಾಗಿ ಮಾಡ್ಕೊ ಹೋಯ್ತಾ ಇದ್ನಣ್ಣ. ಎಲ್ಲ ಹಿಂಗೆ ಕರೀತಾರೆ, ಮಾಡ್ತೀನಪ್ಪ ಇಂಟ್ರೆಸ್ಟ್ ಇದೆಯಾ? ಹ್ಞೂ ಅಣ್ಣ ಮಾಡ್ತೀನಿ. ಪೇಮೆಂಟ್ ಇಲ್ಲ ಕಣಪ್ಪ, ಎಕ್ಸ್ಪೆಕ್ಟ್ ಮಾಡ್ಬೇಡ. ಆಯ್ತಣ್ಣ ಬೇಡ ಅಣ್ಣ
ಹ್ಮ್ ಆಯ್ತು.
ಡಿಮ್ಯಾಂಡ್ ಮಾಡಿಲ್ಲ,
ಮಾಡಿ. ಇವತ್ತುವರೆಗೂ ನಾನು ಯಾವ ಸಿನಿಮಾದಲ್ಲಿ ಇಷ್ಟ ದುಡ್ಡು ಬೇಕು ಅಂತ ಕೇಳಿಲ್ಲ ಅಣ್ಣ ಇವತ್ತು.
ಏನ್ ಕೊಡ್ತಾರೆ ಇಸ್ಕೊಬರೋದಷ್ಟೇ.
ಹಾಂ ಕೊಟ್ಟರು ಅಷ್ಟೇ, ಕೊಡದೇ ಇದ್ರು ಅಷ್ಟೇ.
ತುಂಬಾ ಮೂವಿಲ್ ಕೊಟ್ಟಿಲ್ಲ ಸರ್ ಏನೇನು ಕಲೆ
ಹತ್ತೆರಡು ಸಿನಿಮಾ ಮಾಡಿದ್ದೀನಿ ಇವತ್ತಿಗೆ. ಮೇಘ ಸಿನಿಮಾ ಅಂತ ರಿಲೀಸ್ ಆಗದೆ, ಕೇದಾರ್ನಾಥ್ ಕುರಿಫಾರ್ಮ್ ಅಂತ ಅದ್ರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಬಟ್ ಸಿನಿಮಾದಲ್ಲಿ ದುಡ್ಡು ಕೊಡದಿದ್ರು ಕೇಳಲ್ವಾ ಅಭಿ ನೀನು?
ನಾನು ಕೇಳಲ್ಲ ಅಣ್ಣ, ಇಷ್ಟು ಡಿಮ್ಯಾಂಡೇ ಮಾಡಲ್ಲ ಅಣ್ಣ, ಇಷ್ಟು ಕೊಡಿ ಇಷ್ಟು ಕೊಡಲೇಬೇಕು
ಅಲ್ಲ, ಕೊಟ್ಟೇ ಇಲ್ವ ಅಂತಲ್ಲ, ಅದಕ್ಕೂ ಕೇಳಲ್ವಾ ಹೋಗ್ಲಿ?
ತುಂಬಾ ಜನ ಕೊಟ್ಟೇ ಇಲ್ಲ ಸರ್.
ಕೇಳಲ್ಲ. ಇವತ್ತವರೆಗೆ ಅಣ್ಣ ನಾನು ಫಸ್ಟ್ ನಾನೇನಂತ ಸಿನಿಮಾದ ಇಂಡಸ್ಟ್ರಿಗೆ ಪರಿಚಯ ಆಗ್ಬೇಕು, ನಾನೇನೋ ಅಂತ ಗೊತ್ತಾಗಬೇಕು.
ಆವಾಗ ಎಕ್ಸ್ಪೆಕ್ಟೇಷನ್ ಇಲ್ಲ.
ಬಟ್ ಅನ್ಸಲ್ವಾ ತುಂಬಾ ಒಳ್ಳೆಯವರಾಗಿರೋದು ತಪ್ಪು ಅಂತ?
ತಪ್ಪು ಅನ್ಸ್ತದೆ ಅಣ್ಣ ಒಂದೊಂದು ಟೈಮು. ಯಾಕೆಂದ್ರೆ ಈಗ ದುಡಿಕ್ ಒಂದು ದಾರಿ ಕೊಟ್ಟವನೆ, ಎರಡು ದಿವಸ ಇಲ್ಲೂ ಮಾಡ್ತೀನಿ ಅಲ್ಲೊಂದ್ ದಿವಸನೂ ಮಾಡ್ತೀನಿ.
ಹಾ ಹಾ ಹಂಗ
ಇಲ್ಲಿ ಏನಾರ ಗೆದ್ಬಿಟ್ಮೇಲೆ ಬೇಕಾದ್ರೆ ನಾನೊಂದು ಐದು ಸಾವಿರ ಹತ್ತು ಸಾವಿರ ಕೊಡ್ರಣ, ನನಗೂ ಇರ್ತವೆ ಹೆಡ್ತಿ ಮಕ್ಳು ಕಮಿಟ್ಮೆಂಟ್. ಯಾಕೆಂದ್ರೆ ಈಗ ಇಲ್ಲಿ ಎರಡು ದಿನ ಅಲ್ಲಿ ಒಂದಿನ ಬ್ಯಾಲೆನ್ಸ್ ಮಾಡ್ತಾವನಿ, ನಾಳೆ ದಿನ ಅಲ್ಲಿ ವಾರವೆಲ್ಲ ತಿಂಗಳೆಲ್ಲ ಅಲ್ಲೇ ಮಾಡ್ಬೇಕು ಅಂದಾಗ ನನಗೂ ಇಲ್ಲ ಅಂತಂದ್ರೆ ಹೊಟ್ಟೆ ಪಡಂಗ್ ನೋಡ್ಲೇಬೇಕು.
ಅಭಿ, ಇಬ್ರು ಕಷ್ಟದಲ್ಲಿ ಬದುಕಿದ್ರಿ, ಕಷ್ಟದಲ್ಲಿ ಬೆಳೆದ್ರಿ, ಕಷ್ಟ ನಿಮ್ ಕಣ್ಮುಂದೆ ಹೆಂಗಿರುತ್ತೆ ಅಂತ ಗೊತ್ತು. ಈಗ ಒಂದಷ್ಟು ಕಾಸು, ಒಂದಷ್ಟು ಹೆಸರು ಎಲ್ಲ ನೋಡ್ತಿದ್ದೀರಾ.
ಹ್ಮ್
ಯಾರು thanks ಹೇಳ್ಬೇಕು?
ನಮ್ಮಪ್ಪ
ನಮ್ಮಪ್ಪ ನಮ್ಮವ್ವ ಇಬ್ರಿಗೂ ಫಸ್ಟ್.
ಜೊತೆಗೆ ನಮಗ್ ಪ್ರೀತಿ ಕೊಟ್ಟ ಜನ.
ಅವ್ರಿಲ್ಲ ಅಂದ್ರೆ ನಾವ್ ಈಗ ಇಷ್ಟಿಲ್ವೇ ಇಲ್ವಲ್ಲ ಸರ್. ಜನಗಳು ಪ್ರೀತಿ ಕೊಟ್ಕೊಟ್ಟಿರು.
ನಮ್ಮ ಅಪ್ಪ ಅವತ್ತು ನನ್ನ ಕೈಗೆ ಮೋಟ್ ಗುದ್ಲಿ ಮಾಡ್ಕೊಡ್ದೆ ಹೋಗಿದ್ರೆ, ನಾನು ಬೇರೆ ರಂಗ್ ಸೋಕಿ ಕಲ್ಸಿದ್ರೆ ಓಯ್ ಉಣ್ಕ ತಿನ್ಕ ಚೆನ್ನಾಗಿರ್ಲ ಮಗ ಅಂತಂದ್ರೆ ನಾನು ಇವತ್ತೇನು ಇಲ್ಲ. ಅವ್ರು ನಮ್ಮಪ್ಪ ದುಡ್ಡು ಕಾಸು ಕೊಡ್ಲಿಲ್ಲ, ಕೈ ಕೋಲ್ ಗುದ್ಲಿ ಕೊಟ್ರು, ಹುಳ ಮೇಯ್ಸ್ಲ ಅಂತಂದ್ರು, ಗೂಡು ಬಿಡಿಸ್ಲ ಅಂದ್ರು ಹುಳ ಹಣ್ಣ ಇಲ್ಲ, ಇದೆಲ್ಲನೂ ಆದ್ಮೇಲೆ ಹಸಿಗೆ ಹುಲ್ ತಗೋಬಲ್ಲ. ನಾವು ಸೈಕಲ್ ತಕೊ ಹೋಗ್ಬೇಕಾರೆ ಅಣ್ಣ ನಾವು ಎಷ್ಟು ಕೆ ಜಿ ಇದ್ದ ಮಗ, ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸಣ್ಣ ನಾವು. ತೊಂಡೆ ಏನೋ ಸಿಗ್ತದೆ ಅಂತ ಅಂದ್ಬಿಟ್ಟು ಚೆನ್ನಾಗಿರೋ ತೊಂಡೆ ಸಿಕ್ಬಿಟ್ರೆ ಕಡ್ಕ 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 ಗೊತ್ತಿಲ್ಲ ಮಾಡಿ ಹೋಗುವ ಹೊರೆ ಬಿಕ್ಕೆ ಕಟ್ಟ್ರಿ ಮತ್ತು ತೊಂಡೆ ಹೊರೆ ಇಷ್ಟು ದಪ್ಪ ಹೆಚ್ಚಕ್ಕಾಗೋದಿಲ್ಲ. ಎರಡು ಆಳ್ ಕೈಲಿ ಸರಿಯಾಗಿ ಎತ್ತಿಸ್ಕೊಂಡು ಸೈಕಲ್ ಮ್ಯಾಗ ತಂದು ಮಡಿಕಮ್ಮ. ಹಿಂದಕ್ಕೆ ಮಾಡಿದ್ರು ಏನಾದದು ಒಂದು ಅರವತ್ತು ಎಪ್ಪತ್ತು ಕೆ ಜಿ ಇದ್ದದ ಎತ್ಕತ್ತದೆ ಮ್ಯಾಕೆ. ತೊಳ್ಕೊ ಹೋಗ್ಬೇಕು ಅಂತಂದ್ರು ಆಗಲ್ಲ, ತೊಳ್ಕೊ ಹೋಗ್ಬೇಕು ಅನ್ನೋ ಹಿಂಗೇ ಹಿಡ್ಕೊ ಒಂದೇ ಬ್ಯಾಲೆನ್ಸಲ್ಲಿ ಬರುವ.
ಯಾ ಯಾವ ದೇವ್ರು ನಂಬ್ತೀರಿ ತುಂಬಾ?
ಮಾದಪ್ಪ, ರಾಘವೇಂದ್ರ ಸ್ವಾಮಿ,
ರಾಘವೇಂದ್ರ ಸ್ವಾಮಿ,
ಮನೆ ದೇವರು?
ಕಾಲಭೈರವೇಶ್ವರ.
ಚಿಕ್ಕರ್ಸಿನ ಕೆರೆ.
ವಾರದಲ್ಲೆಲ್ಲ ಹೋಯ್ತಾನೆ ಇರ್ತೀವಿ ಅಕ್ಕಪಕ್ಕನೆ. ಬಟ್ ನಮ್ಮ ಮನೆ ದೇವ್ರಿಗೆ ಹೋಗ್ದೇನೆ ಅವೆರಡು ದೇವ್ರಿಗೆ ಹೋಗುದಿಲ್ಲ. ಫಸ್ಟ್ ಹೋಗ್ಬೇಕು, ಕೈ ಮುಗಿಬೇಕು ಫಸ್ಟು ನಮ್ಮ ಮನೆ ದೇವ್ರು. ಅದು ಕೈ ಮುಗ್ದು ಕರ್ಪೂರ ಹಚ್ಚಿ ಮುಂದಕ್ಕೆಲ್ಲೇ ಹೋದ್ರು. ನಾವೇನೇ ಕೆಲಸ ಮಾಡಿದ್ರು ಒಂದು ಸೈಟ್ ತಗೋತೀನಿ, ಇವತ್ತು ಒಂದು ಸೈಟ್ ತಗೊಂಡವನೇ ಅಣ್ಣ ನಮ್ಮ ದುಡ್ದುತ್ರಲ್ಲಿ. ಈಗ ಒಂದು ಆರು ವರ್ಷದಲ್ಲಿ ಒಂದು ಕಾರ್ ತಗೊಂಡಮ್ಮಿ, ಅದೊಂದು ಹತ್ತ ಅನ್ಕೊಂಡೆ ಒಂದು ಜಮೀನು ತಗೊಂಡು.
ಜಾಗ ತಗೊಂಡಮ್ಮಿ
ಇವತ್ತು ಮಾಡಿರೋದು ಅಂದ್ರೆ ಆರು ವರ್ಷದಲ್ಲಿ ನಾವು ಇದೊಂದು ಅದರಲ್ಲಿ
ಸರ್. ಪ್ರಮೋಷನ್ ಅಂತ ಬಂದಿರೋದು ಇವಾಗ ಇತ್ತೀಚೆಗೆ ಒಂದ್ ವರ್ಷ ಆಯ್ತೇನೋ ಅಷ್ಟೇನೆ. ಬಟ್ ಅದಕ್ಕಿಂತ ಮುಂಚೆ
ಎಲ್ಲವೂ ಇದ್ರಲ್ಲೇ ಅಲ್ಲ, ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ. ನಿಮ್ಗೆ ಹೇಳ್ದೆ ಒಂದು ನಾಲ್ಕೈದು ಕೆಲಸ ಅಣ್ಣ ಅಷ್ಟೇ.
ಹೌದು, ನೋಡ್ದೆ ನಾನು. ಬ ಬರ್ಡೇ ಗಿಟ್ ನಿಮ್ ಪ್ಲಾನಿಂಗ್ ಎಲ್ಲ ನೋಡ್ದೆ ನಾ.
ಬರ್ಡೇ
ಎಷ್ಟೊಂದ್
ಹ್ಞೂ
ಡೆಕೋರೇಷನ್
ಕಡೆ ನೀವೇ ಎಲ್ಲ ಅನೌನ್ಸ್ ಮಾಡ್ತೀರಾ, ನಂಬರ್ ಹಾಕ್ತೀರಲ್ಲ, ನೋಡ್ದೆ ನಾನು.
ಏನಾಯ್ತು
ಸರ್.
ಅದ್ರಲ್ಲಿ ಏನಾಯ್ತು ಗೊತ್ತಣ್ಣ,
ಹಾ,
ಆ ಜನಕ್ಕೆ ನಾನ್ ಬಂದ್ರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ, ಓಲೇಬೇಕು ಅಂತಾರೆ.
ಓ ನೀವು ಹೋಗ್ಲೇಬೇಕು ಹಂಗಾರೆ.
ಇವಳು ಮೂರ್ ತಿಂಗಳು ಪ್ರೆಗ್ನೆಂಟು,
ಗೊತ್ತು, ಅವ್ರು ಪಾಪ ಕಷ್ಟಪಟ್ಟು ಅದ್ಯಾವುದೋ ಹಿಂದ್ಗಡೆ ಬಾಳೆ ಎಲ್ಲ ಹೂವು ಎಲ್ಲ ಕಟ್ತಿರೋದು ನೋಡಿದೀನಿ ನಾನು.
ಕೆಲ್ಸಿಲ್ಲ, ಹಾ ಕೆಲ್ಸಿಲ್ಲ ನಮ್ಗೆ. ಏನಂತಂದ್ರೆ ಜನ ಬರೀ ವಿಡಿಯೋ ಮಾಡ್ತಾರೆ, ದುಡ್ಡು ಬರ್ತದೆ ಅಣ್ಣ. ಈಗ ನಿಮ್ಗೆ ಗೊತ್ತಿರ್ತದೆ, ಈಗ ನಾವ್ ಇಲ್ಲಿ ಕೂತ್ಕೊಂಡ್ ಮಾತಾಡ್ತಾವೆ, ಇದು ಇದ್ ಮಾಡ್ತಾರೆ, ಇದರಿಂದ ದುಡ್ಡು ಬರ್ತದೆ ಅನ್ಕೋತಾರೆ. ಎಷ್ಟು ಬಂದ್ಬಿಡ್ತಣ್ಣ, ತಿಂಗಳೆಲ್ಲ ಜೀವನ ಮಾಡಕ್ಕಾಗದಣ್ಣ ಅದ್ರಲ್ಲಿ.
ಕರೆಕ್ಟ್ ಕರೆಕ್ಟ್,
ಏನೋ ಲಕ್ಷ ಕಟ್ಲೆ ಓಡಿದ್ರೆ ಏನೋ ಒಂದ್ ಸಾವಿರ ಎರಡ್ ಸಾವಿರ ಬಂದ್ರೆ ಹೆಚ್ಚು. ಅದ್ರಲ್ಲೂ ಎಲ್ಲಾ ಪ್ಲಾಟ್ಫಾರ್ಮಲ್ಲೂ ಅಲ್ಲ, ಯಾವುದೋ ಒಂದ್ ಪ್ಲಾಟ್ಫಾರ್ಮಲ್ಲೇ ಅದು.
ಅಗ್ರಿ ಅಗ್ರಿ.
ನಾವು ಆ ಪ್ಲಾಟ್ಫಾರ್ಮಲ್ಲಿ ಇಲ್ವೇ ಇಲ್ವಲ್ಲ, ನಮ್ಗೆ ಹೆಂಗ್ ದುಡ್ಡು ಬರ್ಬೇಕು? ನಾವು ಯೂಟ್ಯೂಬೇ ಮಾಡಲ್ಲ ಜಾಸ್ತಿ.
ಏನ್ ಹೇಳ್ತೀರಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡೋರ್ಗೆ? ಏನ್ ಹೇಳ್ತೀರಿ
ತುಂಬಾ thanks sir. ಆ ಜನ ಇಲ್ಲ ಅಂತಾರೆ, ನಾವಿಲ್ಲ ಅಂದ್ರೆ ಅವ್ರ ಸಪೋರ್ಟ್ ಇಂದಾನೆ.
ಅವ್ರು ಇಲ್ಲ ಅಂದ್ರೆ ನಾವೇನು ಇಲ್ಲ ಅಣ್ಣ. ಬೆನ್ ತಟ್ಟವ್ರೆ, ಯಾರೋ ಒಬ್ರಿಬ್ರು ಆಡ್ತಾರೆ ಬಿಟ್ಟು ಬಿಟ್ಟಾಕಿ ಅವ್ರೆ. ಈಗ
ಅವ್ರಿಗೂ ಹೇಳಿ. ನಿಮ್ಮನ್ನ ತುಂಬಾ ಅತಿ ಪ್ರೀತಿ ಮಾಡ್ತಾರಲ್ಲ, ಭಯಂಕರ ಮೆಸೇಜ್ ಮಾಡ್ತಾರಲ್ಲ ನಿಮ್ಗೆ.
ಅತಿಯಾಗಿ ಪ್ರೀತಿ ಹಾ
ಅವ್ರ ಅವರು ಹಂಗ್ ಮಾಡೋದ್ಕೆ ಅಲ್ವಾ ನಾವ್ ಹಿಂಗ್ ನಿಂತ್ಕೊಂಡಿರೋದು.
ಹಾ, ಓ ಹಂಗೆ. ಸೊ ಸೊ ಅವ್ರಿಗೂ thanks, ಇವ್ರಿಗೂ
ಆಟ ಹೆಚ್ಚೆಲ್ಲ ಬೇಕಲ್ಲಣ್ಣ
ಯಾ
thanks.
ಇವ್ರಿಗೂ ಅವ್ರಿಗೂ ಸ್ಪೆಷಲ್ thanks. ಯಾಕೆಂದ್ರೆ ನಾವು ಭತ್ತ ಮಾತ್ರ ನಾಟಿ ಮಾಡ್ತೀವಿ, ಕರ್ಕೆ ಬರೋ ನಾವು ನಾಟಿ ಮಾಡೋದಿಲ್ಲ, ಅದು ಹಂಗೆ ಬರ್ತದೆ. ಇರ್ಬೇಕು, ಒಳ್ಳೇದು ಕೆಟ್ಟದ್ದು.
ಏನ್ ಹೇಳ್ತೀಯ ಗುರು ನೀನು, ಸೂಪರ್ ಇದು ಡೈಲಾಗ್ ಇದು.
ಹ್ಞೂ ಅಣ್ಣ, ನಾವು ಅಣ್ಣ ನಂದು ಅದೇ ಒಂದು ಏನಂತಾರೆ ಖುಷಿ ಏನಪ್ಪ ಅಂದ್ರೆ ಇರ್ಬೇಕು ಅಂತವ್ರು ಇರ್ಬೇಕು, ಇಂಥವ್ರು ಇರ್ಬೇಕು.
ಸರ್ ಇವಾಗೂ ಅಂತಾರೆ ತುಂಬಾ ಜನ.
ಸೊ ಗುಡ್ ಕಮೆಂಟ್ ಮತ್ತು ಬ್ಯಾಡ್ ಕಮೆಂಟ್ಸ್.
ಹ್ಮ್
ಅಭಿ ತುಂಬಾ ಚೆನ್ನಾಗಿ ಹೇಳ್ದ, ನಾವು ಭತ್ತ ಮಾತ್ರ ನಾಟಿ ಮಾಡ್ತೀವಿ, ಭತ್ತ ಬೆಳಿತೀವಿ, ಫಸಲ್ ಕೊಡುತ್ತೆ, ಆದ್ರೆ ಗರಿಕೆ ನಾವು ನಾಟಿ ಮಾಡಲ್ಲ, ಅದ್ರ ಪಾದಗಳು ಬೆಳ್ಕೊಳತ್ತಿರುತ್ತೆ, ಆಮೇಲೆ ಆಮೇಲೆ ಅದು ಕಳೆ ಅಂತ ಕಿತ್ಬಿಟ್ಟು ಎಸಿತೀವಿ,
ಎಷ್ಟ್ ಈಗ ಅನ್ನಕ್ಕೂ ಅನ್ನ ಅದಾದ್ಮೇಲೆ ಫಿಲ್ಟರ್ ಆದ್ಮೇಲೆ ಅಲ್ಲಿಂದ ಬಂದು ಭತ್ತ ಬುಡ್ಸಾದ್ಮೇಲೂ ತಗೊಬತ್ತೀವಿ.
ಹೊಡಿತೀರಿ.
ಅಲ್ಲೂ ಏನ್ ಮಾಡ್ತೀವಿ, ಅನ್ನ ತಿಂತಾ ಇರ್ತೀವಿ.
ಕರೆಕ್ಟ್,
ಭತ್ತ ಸಿಕ್ಕಿದ್ರು ಏನ್ ಮಾಡ್ತೀವಿ, ಜೊಳ್ ಸಿಕ್ಕಿದ್ರು ಏನ್, ಒಂದ್ ಕಲ್ ಸಿಕ್ಕಿದ್ರು ಏನ್ ಮಾಡ್ತೀವಿ, ಅದನ್ನ ಮಾತ್ರ ಎತ್ತಿ ಸೈಡ್ ಮಡಗ್ತೀವಿ, ಅನ್ನ ಊಟ ಅಷ್ಟೇ.
ಅಷ್ಟೇ ಜೀವನ.
ಇದು ಅಯ್ಯಯ್ಯೋ ಕಲ್ ಸಿಕ್ಬಿಡ್ತಲ್ಲ ಅಂತ ಅನ್ನ ಉಂಡೆ ಹೋದ್ರೆ ಯಾರ್ ಗ್ಲಾಸು?
ಸರ್ ಇವಾಗ ಅವರು ಬ್ಯಾ ಬ್ಯಾಡ್ ಕಮೆಂಟ್ ಹಾಕಿದ್ರು ತುಂಬಾ ಜನ ಆ ಇದು ಅಣ್ಣ, ಇದು ನನ್ ಮಕ್ಳು ಮಾಮೂನ್ ವಿಡಿಯೋ ಹಾಕು, ಮಾಮೂನ್ ವಿಡಿಯೋ ಹಾಕು ಅಂತ ಕೇಳ್ತಾರೆ.
ಸಖತ್ ಹೇಳಿದ್ರೆ ಒಳ್ಳೆ ಬಾಯತ್ತಿದು. ಹಾ,
ಊಟ ಮಾಡಲ್ಲ ಇಷ್ಟೆಲ್ಲ ಹೇಳ್ತಾರೆ ನಮ್ಗೆ, ಅದೇ ಭಾರಿ ಖುಷಿ.
ಊಟ ಮಾಡಲ್ಲ ಅಣ್ಣ, ನಿಮ್ ವಿಡಿಯೋ ತೋರ್ಸಿದ್ಮೇಲೆ ತುಂಬಾ ಅವಾಗ ಖುಷಿ ಆಗ್ಬಿಡ್ತಿದೆ.
ಖುಷಿ ಅಲ್ಲ ಅದು? ನೈಸ್.
ಏನೇ ಮಾಡ್ತಿದ್ರು ಅಯ್ಯೋ ಹಿಂಗೆಲ್ಲ ಇಷ್ಟೊಂದ್ ಜನ ಕಾಯ್ತಿದಾರಲ್ಲ ನಮ್ಗೆ, ಇವಾಗ ಏನಾದ್ರೂ ವಿಡಿಯೋಸ್ ಮಾಡಿಲ್ಲ, ಯಾಕೆ ಮಾಡಿಲ್ಲ ವಿಡಿಯೋಸು
ಮೆಸೇಜೇ ಮಾಡ್ತಾರೆ, ಹಣ
ಕೇಳ್ತಾರೆ.
message.
Content ಕೊಂಡು ಮಾಡ್ತಾರೆ, ವಿಡಿಯೋಗಳು ಮಾಡ್ತಾರೆ, ಮಾಡ್ರಣ ನಾವು ಅಂತಂತ ಹೇಳ್ತಾರೆ. ನಾವು ಒಂದ್ ಪ್ರಮೋಷನ್ ವಿಡಿಯೋ ಮಾಡಿದ್ರು ಕಾಮಿಡಿಯಾಗಿ ಮಾಡಿ ಅದ್ರೊಳಗೆ ಮಾಡ್ತಾ ಇದೀವಿ ಈಗ. ಯಾಕೆ ಅಂತಂದ್ರೆ ಜನಕ್ಕೆ ಮಾಡ್ಲೇ ಇಲ್ಲ ಅಂತಲೂ ಅನ್ಸ್ಬಾರ್ದು, ಮಾಡ್ತಾನೆ ಅವ್ರೆ ಅಂತಲೂ ಅನ್ಸ್ಬಾರ್ದು, ಎಲ್ಲ ಇರ್ಬೇಕು ಲೈಫಲ್ಲಿ.
ಬೇಂದ್ರೆ ಅಜ್ಜ ಹೇಳಿದ ಮಾತಿದೆಯಲ್ಲ ಅವತ್ತು, ಸರಸ ಜನನ ವಿರಸ ಮರಣ ಸಮರಸವೇ ಜೀವನ.
ಹೌದು ಹೌದು, ಜೀವನ.
ನಿಮ್ಮಿಬ್ಬರನ್ನ ನೋಡಿದ್ರೆ ಹಾಗನ್ಸುತ್ತೆ, ನಂಗೆ ಗೊತ್ತಿಲ್ಲ, ಸುಮ್ಮನೆ
ಹೌದಾ? ಹಾ, ಅಯ್ಯೋ thanks ಅಣ್ಣ, ನನ್ಗೆ
ಬಟ್
ನಾನ್ ದೃಷ್ಟಿ ತೆಗೆದು
thank you thank you.
ಇವತ್ತು ತುಂಬಾ ಖುಷಿ ಆಯ್ತು
ಬಿಟ್ಟಿದ್ದೀನಿ.
ಏನಂತ ಅಂದ್ರೆ ಸರ್
because ನೀವು ಹಾಗಿದ್ದೀರಾ ಇಬ್ರುವೆ.
ಅಣ್ಣ.
ತುಂಬಾ ಜನ ಅಂತ ಅನ್ಕೊಂತಾರೆ, ಮುನ್ ಅಂದ್ರೆ ನಮ್ಮ ಫಾಲೋವರ್ಸಿಗೆ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಬೇರೆಯವರೆಲ್ಲ ಅಂತಿರ್ತಾರೆ, ತರೆ ತೆರೆ ಮುಂದೆ ಬೇರೆ ತರ ಇರ್ತಾರೆ, ಒಳಗೆ ಬೇರೆ ಇರ್ತಾರೆ ಅಂತ.
ಬೈಕತಿ ಮಾಡ್ತೀನಿ ಮೇಡಮ್ ಒಂದ್ ಗಳಿಗೆ, ಇದ್ ಯಾಕಮ್ಮ ಹಿಂಗ್ ಮಾಡ್ದ ಏನಮ್ಮೆ,
ಜಗಳ ಆಡ್ತೀವಿ ಇಬ್ರುನುವೆ.
ನಾನ್ ಬೈತೀನಿ ಡೈರೆಕ್ಟ್ ಆಗಿ,
ಅಂದ್ರೆ ನಾನ್ ಜಗಳ ಆಡಲ್ಲ, ಇವ್ರು ರೇಗ್ ಬಿಡ್ತಾರೆ, ಸುಮ್ನೆ ಹತ್ಕೊಂತೀನಿ.
ಅದ್ ಮಾಡಿ ಇದ್ ಮಾಡು, ಐಕ್ಳಿಗೆ ಯಾಕೆ ಬೋದ್ಯಾ, ತಿಂತವೆ ತಿಂತಾರೆ ನಿಧಾನಕ್ಕೆ ತಿಂತವೆ.
ಇನ್ ಐದ್ ನಿಮಿಷ ಆದ್ಮೇಲೆ, ಐದೇ ನಿಮಿಷ ಸರ್ ನಮ್ದು, ಐದ್ ನಿಮಿಷಕ್ಕೂ ಹಿಂಗ್ ಮಕ ನೋಡ್ಬಿಡ್ತೀವಿ, ನಕ್ಬಿಡ್ತೀವಿ.
ಹಾ
ಒಂದ್ ದಿನ ಎಲ್ಲ ಲ್ಯಾಗ್ ಮಾಡೋದು, ಎರಡ್ ದಿನ ಲ್ಯಾಗ್ ಮಾಡೋದು ಅಂತದ್ ಇಲ್ವೇ ಇಲ್ಲ ಇನ್ನುವೆ.
ಹಾ
ಹ್ಮ್ ಹ್ಮ್
ಹ್ಮ್
ಅಂದ್ರೆ ನಮ್ ನಮ್ದು ಇದೇ ಅಷ್ಟಣ. ಏನ್ ಗೊತ್ತಾ, ಯಾವತ್ತು ಏ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಜಗಳನೂ ಮಾಡ್ತೀವಿ, ಪ್ರೀತಿನೂ ಮಾಡ್ತೀವಿ, ಎಲ್ಲ ನಮ್ಮ ಒಂದು ಇದ್ರಲ್ಲೇ ಇರಬೇಕು.
ಹ್ಮ್ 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 ಹ್ಮ್
ಯಾರು ನಾವೇನಾದ್ರು ತೋರ್ಸ್ಕೊಂಡು ನಾವು ಹೆಂಗಿದೀವಿ ಅಂತ ಯಾರಿಗೂ ಯಾರನ್ನ ತೋರ್ಸೋದು, ನಾವು ಚಿನ್ನ ತಕ್ಕಂಡು ಒಡವೆ ತಕ್ಕಂಡು ಜಮೀನು ಯಾರಿಗೂ ಇಲ್ಲ. ಇನ್ಸ್ಪಿರೇಷನ್. ನಾನೊಂದು ತೋಟ ತಕೊಂಡವನೇ, ಅದ್ರಲ್ಲಿ ಬೋರ್ ಹಾಕ್ಸಿದಿಂದ ಎಲ್ಲಾನು ಪ್ರತಿಯೊಂದು ಕಾಂಪೌಂಡ್ ಹಾಕ್ಸಿ ಮನೆ ತಂದಿಟ್ಟದ್ದು ವಿಡಿಯೋ ಮಾಡಕ್ ಹಾಕಿದೀನಿ. ನಾಳೆ ದಿನ ಗುರು ನೀನ್ ರೈತನ ಮಗ, ನಮ್ಮೂರು ನಮ್ಮ ಹಳ್ಳಿಯಿಂದ ಹೋಗಿದ್ಯಾ, ನೀ ಏನಾರ ಇಂಥದ್ದೊಂದು ಮಾಡು, ತೋರ್ಕ ಇರ್ಬಾರ್ದು, ಇರ್ಲಿ, ಇನ್ಸ್ಪೈರ್ ಆಗ್ಬೇಕು.
ಇನ್ನೊಬ್ರಿಗೆ ಇನ್ಸ್ಪೈರ್ ಮಾಡು,
ಅದನ್ನ ಜನ ಯಾರೋ ಒಬ್ರಿಬ್ರು ಬಿಲ್ಡಪ್ ನೋಡ್ಗುರು ಇದ್ ಮಾಡು, ಆಯ್ತು ಗುರು ನಾನ್ ಬಿಲ್ಡಪ್ ಮಾಡಿರಿ, ನೀನು ಮಾಡು ಗುರು,
ಅದೇ ಬಿಲ್ಡಪ್ ಮಾಡು,
ಮಾಡು, ನೀನು ಮಾಡಾಕು, ಅದು ಒಂದ್ ನಲವತ್ತೈವತ್ತು ಲಕ್ಷ ಖರ್ಚಾಗದ ಅಷ್ಟಕ್ಕೆ, ನೀನು ಮಾಡಾಕು, ನೀನು ತಗೋ ಬಿಲ್ಡಪ್ಪ.
ಚೆನ್ನಾಗಿದೆ.
ಅದನ್ನ ಬಿಲ್ಡಪ್ ಅಂತ ತಗೊಂಡ್ರೆ ಬಿಲ್ಡಪ್ ತಗೋ.
ಬೇರೆಯವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಸರ್ ಕೋಟಿ ಕೋಟಿ ದುಡ್ಡು ಮಾಡ್ಬಿಟ್ಟವ್ರೆ ಅಂತ, ಬಟ್ ಅವ್ರವ್ರ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ಅವೆಲ್ಲ
ಈಗ ಈಗಿರೋ ಸೋಷಿಯಲ್ ಮೀಡಿಯಾದಲ್ಲಿ, ಈಗಿರೋ ಕಾಂಪಿಟೇಷನ್ ಅಲ್ಲಿ, ಈಗಿರೋದ್ರಲ್ಲಿ ಕೋಟಿ ಮಾಡ್ದೆ ಅಂದ್ರೆ ಅಯ್ಯೋ ಮುಗೀತು ಬಿಡೋಣ. ನಮ್ಮ ಅಪ್ಪನ್ ನಮ್ಮ ಅಯ್ಯ ಅಂತಿದ್ದ ಯಾವಾಗ್ಲೂ, ನಮ್ಮ ತಾತ ದೊಡ್ಡತಮ್ಮಯ್ಯಣ್ಣ ಅಂತಂತ, ಎಸ್ ಲಿಂಗಯ್ಯ ಅಂತ, ಇಡೀ ನಮ್ಮ ಲೋಕಲಲ್ಲೇ ಫೇಮಸ್, ಭತ್ತ ವ್ಯಾಪಾರ ಮಾಡ್ತಿದ್ದವ್ರು. ಲೋ ಅವತ್ತು ಐನೂರು ರೂಪಾಯಿ ಕಲ ತೆಗೆದು ಬಿಟ್ಬಿಟ್ಟಿದ್ರು ನಾನು ಕೋಟಿ ಕೂಡ ಅಂತಂತನು. ಎಕ್ಸೆಲ್ ಗಾಡಿಲಿ ಕುಟ್ಕೊಂಡು ಹೊರೋ ಅನ್ಕೊ ಬರೋದು ಕರ್ಕಂದಮ್ಮ T V S Excel.
T V S X L ಏನು ಕೋಟಿ ಕೋಟಿ ಹೃದಯ ಗೆದ್ದಿದ್ದೀರಾ.
ಹೌದಣ್ಣ, ಇನ್ ಕೋಟಿ ಯಾಕಣ
ಅಷ್ಟೇ.
ಬರ್ಲಿ ಅದುವೇ ಅಲ್ಲ, ಅದು ಬರ್ಲಿ, ನಾವು ಹಾರೈಸ್ತೀವಿ.
ಎಲ್ಲ ಬರ್ದಿದ್ರು ಎಲ್ಲಿಂದ. ಹೌದು ಹೌದಾ,
ನನಗೆ ನಿಮ್ ಕತೆ ಕೇಳಬೇಕು ಅಂತಿತ್ತು, ಇಲ್ಲ ಅಂತಲ್ಲ.
ಹಾ
ಆದ್ರೆ ಈ ಹರಿಕಥೆಯಲ್ಲಿ ನಿಮ್ಮ ಕತೆ ಕೇಳಿದ್ಮೇಲೆ ನಂಗೆ ಅನ್ಸಿದ್ದು, ಆ ಎಷ್ಟೋ ಸರಿ ಎಷ್ಟೋ ಜನ ಬೆಳೆದ ಮೇಲೆ, ಒಂದಷ್ಟು ದುಡ್ಡು ಕಾಸು ಬಂದ ಮೇಲೆ ಅಥವಾ ಹೆಸರು ಬಂದ ಮೇಲೆ ಫ್ಯಾಮಿಲಿ ಡಿಸ್ಟರ್ಬ್ ಆಗ್ಬಿಡುತ್ತೆ, ಅಥವಾ ಇನ್ನೇನೋ ಅನ್ಕೊಂಡ್ಬಿಡ್ತಾರೆ, ಇನ್ನೇನೇನೋ ಆಗೋಗ್ಬಿಡುತ್ತೆ.
ಹ್ಮ್
ಬಟ್ ನೀವು ಚೆನ್ನಾಗಿ ಬದುಕ್ತಿದ್ದೀರಾ.
ಹೌದಣ್ಣ,
ಹೌದು
ಅದು ಒಂದು ಪ್ರೀತಿ, ನಿಮ್ಮಿಬ್ಬರ ನಡುವೆ ಇರುವಂಥ ವಿಶ್ವಾಸ, ಟ್ರಸ್ಟು, ಮತ್ತು ಇಬ್ಬರು ಒಬ್ರಿಗೊಬ್ರು ಏನು ಅಂತ ಗೊತ್ತು,
ಹೌದು ಗೊತ್ತು,
ಹೌದು ಸರ್.
ಮತ್ತೆ ಏನೋ ಅಂದ್ರಲ್ಲ, ಇಬ್ರು ಫ್ರೆಂಡ್ಸ್ ತರ ಇದೀವಿ ಸರ್ ಅಂತ.
ಹೌದು ಹೌದು,
ಅದು ಬಹಳ ಮುಖ್ಯ ಗಂಡ ಹೆಂಡತಿರ ನಡುವೆ.
ಇನ್ನೊಂದೇನಂದ್ರೆ ಸರ್, ಈಗಿನ ಕಾಲದಲ್ಲಿ ತುಂಬಾ ಜನ ನೋಡ್ತೀನಿ ನಾನು, ಒಬ್ರು ಮೊಬೈಲ್ ಒಬ್ರು ನೋ ಎಕ್ಸ್ಚೇಂಜ್ ಮಾಡ್ಕೊಳಲ್ಲ, ಪಾಸ್ವರ್ಡ್ ಪಾಸ್ವರ್ಡ್ ಇಟ್ಕೊಳ್ಳೋದು ಅದೆಲ್ಲ. ಇವಾಗ ಅವ್ರದ್ದು ಇನ್ಸ್ಟಾಗ್ರಾಮು ನಂದು ಲಾಗಿನ್ ಆಗೈತೆ, ನನ್ನ ಇನ್ಸ್ಟಾಗ್ರಾಮ್ ಅವ್ರಿಗೂ ಲಾಗಿನ್ ಐತೆ.
ಎಲ್ಲ ಗೊತ್ತು, ಲ್ಯಾಕ್ ಗೊತ್ತು.
ಎನಿ ಟೈಮ್ ಅವ್ರ ಹತ್ರ ಇರುತ್ತೆ ನನ್ನ ಮೊಬೈಲ್, ಅವ್ರದ್ದು ನನ್ನ ಹತ್ರ ಇರುತ್ತೆ.
ಈಗ ನನ್ ಕೆಲ್ಸ ಇತ್ತಾ ನನ್ ಕೆಲ್ಸ
ಏನ್ ಬೇಕಾದ್ರೆ ನೋಡ್ಕೊಳ್ಳಿ, ಯಾವ್ದ್ ಬೇಕಾ
ಏನ್
ಇತ್ತಾ ತಕ ಮೊಬೈಲ್ ಅದೇನು ಅಪ್ಡೇಟ್ ಮಾಡ್ಬಿಟ್ಟು ಅವೇನೇನೋ ನೋಡ್ಕೊಂಬಿಡು, ಅದು ಯಾರು ಮೆಸೇಜ್ ಮಾಡ್ಬೇಕು, ಯಾರು ವಿಡಿಯೋ ಅಪ್ಲೋಡ್ ಮಾಡ್ಬೇಕು
ವಿಡಿಯೋ ಹಾಕ್ಬಿಡು.
ಎಲ್ಲರೂ ಮೆಸೇಜ್ ಮಾಡ್ಬಿಡ್ತಾರೆ.
ಹಾ,
ಮಾಡ್ಕೊಂಬಿಡು.
ಹಾ
ನಂದೇನು ಬತ್ತೀನಿ. ಅದ್ರಲ್ಲೂ ಇನ್ನೂ ಒಂದು ಏನಂತಂದ್ರೆ, ಬತ್ತಾನ ವಿಡಿಯೋ ಮಾಡ್ತಾನೆ ಅವ್ನಿಗೇನು ಗುರು ನೂರಾರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂತಾರೆ.
ಅದ್ರ ಹಿಂದೆ ಇರೋ ಕಷ್ಟ ನಮ್ಗೆ ಗೊತ್ತು.
ಆ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಕಾನ್ಸೆಪ್ಟ್ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಓಡ್ಲಿಲ್ಲ ಅಂತ ದುಡ್ಡು ಕೊಟ್ಟವ್ರು ಅವ್ರು ನನಗೆ, ಅವರು ಅನ್ನ ಕೊಟ್ಟಿರೋರು ನನಗೆ, ಅವ್ರದ್ದಿಗೆ ನನಗೆ ಇದು ಮಾಡಬಾರ್ದು.
ಅವ್ರಿಗೆ.
ಏನು ಮಾಡ್ತೀನಿ, ಫಸ್ಟ್ ಶೂಟ್ ಮಾಡ್ಕೊಂಡ್ ಬರ್ತೀನಿ, ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡ್ತೀನಿ, ಎಡಿಟಿಂಗ್ ಮಾಡ್ತೀನಿ. ಮೂರು ಗಂಟೆ ನಾಲ್ಕು ಗಂಟೆ ಮಕ್ಕಳೆಲ್ಲ ಮಲ್ಕೋಬೇಕು ಮನೇಲಿ, ಅಷ್ಟೊತ್ತಲ್ಲಿ ಕೂತ್ಕೊಂಡು ಡಬ್ಬಿಂಗ್ ಕೊಡ್ತಾ ಇರ್ತೀನಿ. ಹಂಗೂ ಅನ್ಕೋತಾರೆ ಯಾಕಪ್ಪ ಆಗ್ತಿದೆ ಗುಂಡಾಪುರ ನಾಯಿ ಬಡ್ಕಂದಂಗೆ ಬೆಳಗಾನ ಬಡ್ಕಂತ ಡಬ್ಬಿಂಗ್ ಹಂಗೆ ಕೊಡ್ಬೇಕಲ್ಲ ಅಣ್ಣ, ಅಲ್ಲಿ ಹೆಂಗ್ ಫೋರ್ಸಾಗಿ ಆಕ್ಟ್ ಮಾಡ್ಕೊಂಡ್ ಬಂದಿರ್ತೀವಿ ಹಂಗೆ ಡಬ್ಬಿಂಗ್ ಕೊಡ್ಬೇಕು, ಅದೇ ವಾಯ್ಸ್ ಓವರ್ ಕೊಡ್ಬೇಕಿಲ್ಲ ಮಾಂಟೇಜಸ್ ಅಂತ ತಗೊಂಡಿದ್ರೆ ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕು, ಅದಕ್ಕೆಲ್ಲ ಮ್ಯೂಸಿಕ್ ಹಾಕ್ಬೇಕು, ಎಲ್ಲ ನಂಬರ್ ಹಾಕಿ ಇನ್ನೊಂದು ಹಾಕಿ ಎಕ್ಸ್ಪೋರ್ಟ್ ಮಾಡಿ ಅವ್ರಿಗೆ ವಿಡಿಯೋ ಕಳ್ಸಿ ಅಪ್ರೂವಲ್ ಮಾಡಿ, ಅಣ್ಣ ಏನಾರ ಇದೊಂದು ಬೇಕಾಗಿತ್ತು ಕಾರಣ ಎಲ್ಲ ಮಾಡ್ಬಿಡೋದು, ಇದೊಂದು ಆಫರ್ ಸೇರಿಸ್ಬಿಡೋಣ ಅಣ್ಣ, ಅದು ಇಲ್ವೇ ತೋರಿಸ್ತಾ ಇರೋಣ ಶೂಟು ಅಣ್ಣ ಏನಾರ ಮಾಡೋಣ ಅದೊಂದು ಸೇರಿಸ್ಬಿಟ್ಬಿಡೋಣ ಆಯ್ತು ಕಣ್ರಪ್ಪ, ಅಲ್ಲೇನಾರ ಇನ್ನೊಂದು ಫುಟೇಜ್ ಹಾಕಿ ಇನ್ನೊಂದು ವಾಯ್ಸ್ ಕೊಡ್ಬೇಕು, ಎಲ್ಲ ಆಗಿ ಒಂದು ಮೂರ್ನಾಲ್ಕು ಸತಿ ಟೆಸ್ಟ್ ಆಗಿ ಒಬ್ಬೊಬ್ರು ನೋಡಿದ ತಕ್ಷಣ ಫುಲ್ ಸಖತ್ತಾಗದೆ ಇಷ್ಟ ಅಂತ ಅಪ್ಲೋಡ್ ಮಾಡ್ತೀವಿ.
ಕರೆಕ್ಟು ಕರೆಕ್ಟ್ ಕರೆಕ್ಟು ಕರೆಕ್ಟ್. ಮತ್ತೆ ಶುರು ಮತ್ತೆ ಎಡಿಟಿಂಗ್
ಎಲ್ಲೋ ನೂರಲ್ಲೊಂದು ನಾನು ನಾನು ಹಂಗೆ ಕರೆಕ್ಷನ್ ಇಟ್ಕೊಳ್ಳೋದೇ ಇಲ್ಲ.
ಕರೆಕ್ಟ್
ಅವ್ರು ಮನ್ ನಾನು ಶೂಟ್ ಮಾಡುವಾಗಲೇ ಏನಂದ್ರೆ ನೋಡ್ತೀನಿ ಅವ್ರು ಏನು ಕೇಳ್ತಾವ್ರೆ, ಅವ್ರು ಹೆಂಗೆ ಇದು ಮಾಡ್ತಾವ್ರೆ, ಅವ್ರಿಗೆ ಏನು ಬೇಕು ಎಲ್ಲ ತಿಳ್ಕೊಂತೀನಿ.
ಗೊತ್ತಾಗ್ಬಿಡುತ್ತಲ್ಲ
ತಿಳ್ಕೊಂಬಿಟ್ರೆ ಮುಗೀತು ನಾನು. ಅವ್ರು ಮತ್ತೆ ಕರೆಕ್ಷನ್ ಮಾಡ್ತಾರೆ ಇಟ್ಕೊಳ್ಳೋದೇ ಇಲ್ಲ. ಅವ್ರು ಯಾರು ಕರೆಕ್ಷನ್ ಹೇಳಿರ್ತಾರೆ ಅಂತಂದ್ರೆ ನೆಕ್ಸ್ಟು ಅವ್ರು ಇರಲ್ಲ ಸ್ಪಾಟಲ್ಲಿ ಶೂಟ್ ಮಾಡ್ಕೊಂಡು ಹೋಗಿರ್ತೀವಿ, ಮಾಡ್ಕೊಂಡು ಹೋಗಿರಿ ಸರ್ ಅಂತ ಅವ್ರಿಗೇನೋ ಬೇಕಾಗಿರುತ್ತೆ ಅಂಥ ಟೈಮ್ಗಳಲ್ಲಿ ಕರೆಕ್ಷನ್ ಸಣ್ಣ ಪುಟ್ಟ ಕೇಳ್ತಾರೆ, ಇಲ್ಲ ನಂಬರ್ ಏನೋ ಸಣ್ಣ ಪುಟ್ಟ ಕೇಳ್ತಾರೆ.
ಅವ್ರಿಗೇನೋ ಬೇಕಾಗಿರುತ್ತೆ. ಬಟ್ ನಿಮ್ಮ ಕಥೆಯಿಂದ ಈಗ ಯಾವತ್ತು ಕೂರ್ಸ್ಕೊಂಡು ಕೇಳ್ಕೊಂಡಿರ್ತಾರಲ್ಲ, ಇದುವರೆಗೆ ಯಾವ ಗೂಗಲಲ್ಲೂ ಸಿಗಲ್ವಲ್ಲ ಇದು.
ಹೌದು, ಎಲ್ಲೂ ಹೇಳಲಿಲ್ಲ ಅಣ್ಣ, ಇಲ್ಲೇ full exclusive.
ಯಾವ್ದು ನ್ಯೂಸ್ ಎಲ್ಲೂ ಹೇಳೇ ಇಲ್ಲ, ಫಸ್ಟ್ ಟೈಮ್.
So thank you ಹರಿಕತೆಗೆ ಬಂದಿದ್ದಕ್ಕೆ, ಹರಿಕತೆಯಲ್ಲಿ ಇಷ್ಟೆಲ್ಲ ಮಾತಾಡಿದ್ದಕ್ಕೆ ನಾನು thank you ಹೇಳ್ತೀನಿ.
ನಮ್
Thank you thank you.
Because ನಾನು ಕೇಳಿದ ತಕ್ಷಣ ನೀವಿಲ್ಲ ಅಂದಿಲ್ಲ.
ಹೌದೌದು
ಅಂಡ್ ಅದಕ್ಕೋಸ್ಕರ ಮಂಡ್ಯದಿಂದ ಊರಿಂದ ಬಂದು ಇವತ್ತು ಈ ಹರಿಕಥೆಯಲ್ಲಿ ಭಾಗವಹಿಸಿ ನಿಮ್ಮ ಕತೆ ನಮ್ಗೆ ಹೇಳಿದ್ದಕ್ಕೆ ಮತ್ತು ನೋಡುಗರನ್ನ ಒಂದಷ್ಟು ನೆಕ್ಸ್ಟ್ ಟೈಮ್ ನೀವು ವಿಡಿಯೋ ನೋಡ್ಬೇಕಾದ್ರೆ ಎಪಿಸೋಡ್ ಬಂದ್ಮೇಲೆ ಹೌದಲ್ವಾ ಇವರಿಬ್ರು ಹಿಂಗೆ ಅಂತ ಅನ್ಕೊಂಡಿರ್ತಾರೆ ಅಲ್ಲ.
ಹೌದು ಅಣ್ಣ, ಹೌದು ಹೌದು ಹೌದಣ್ಣ,
ಸೊ ಆ ಥರ ಬೇರೆಯವ್ರಿಗೂ ಒಂದಷ್ಟು ಇನ್ಸ್ಪೈರ್ ಮಾಡಿ ನಿಮ್ಮ ಬದುಕನ್ನೂ ಚೆನ್ನಾಗಿ ಕಟ್ಕೋತಾ ಇದ್ದೀರಾ.
ಹೌದು ಹೌದು.
ಒಳ್ಳೇದಾಗ್ಲಿ, ಯಾರ ದೃಷ್ಟಿನೂ ಕೆಟ್ಟ ದೃಷ್ಟಿನೂ ಬೀಳದೆ ಇರ್ಲಿ.
Thank you thank you ಖಂಡಿತ.
ನೀವ್ ಹಂಗಿಲ್ಲ ಬಿಡಿ, ನೀವ ನೀವು ಯಾರೇನ್ ಮಾಡಿದ್ರು ನಾವ್ ಹಿಂಗೆ ಇದೀವಿ ಅಂತೀರಾ ನೀವು,
thank you so much. ಹೌದು
ಹೌದು,
ಅಂಥವ್ರೇ ನೀವು.
ಸರ್, ನಮ್ಮ ಮದ್ವೆ ಆದಾಗನು ತುಂಬಾ ಜನ ಏನ್ ಅನ್ಕೊಂಡಿದಾರೆ ಶೂಟಿಂಗ್ ನಡೀತೈತೆ ಅನ್ಕೊಂಡ್ಬಿಟ್ಟವ್ರೆ.
Because
ನಾನ್ ಫೋಟೋ ಮದ್ವೆದ್ ಹಾಕಿದ್ರೆ ಯಾವ್ದ ಶೂಟಿಂಗ್ ಫೋಟೋ ಹಾಕಿದ್ಯಲ್ಲ ಶೂಟಿಂಗ್ ಹೊರ್ಕೊಂಡ್ಬಿಟ್ಟವ್ರೆ.
ಒಂದ್ ನಿಮ್ ಮದುವೆನೂ ಶೂಟಿಂಗ್ ಅನ್ಕೊಂಡ್ಬಿಟ್ಟಿದ್ದಾರೆ.
ಇಂದಕ್ಕ ನಮ್ಮ ಮದ್ವೆ ಆಗಲ್ಲ, ಏ ತಮಾಷೆ ಮಾಡ ಇಲ್ಲ ನೀ ಯಾವ್ದಾಗಿ ಈಗ ಈಗ ಅಂತ ಅರ್ಜೆಂಟ್ ಇಲ್ಲ.
ಹ್ಮ್ ಆಮೇಲೆ ಟ್ರೋಲ್ ಪೇಜಸ್ ಅವರು ಸರ್,
ಮೊನ್ನೆ ನಮ್ಮ ಅಣ್ಣ ಮದ್ವೆಯಲ್ಲಿ ನಂದಾಗ್ಬಿಟ್ಟದೆ.
ಮಜಾ ಇದೆ, ಮಜಾ ಇದೆ ನಿಮ್ದು.
ಹಾ ಟ್ರೋಲ್ ಪೇಜಸ್ ಅವರು ಏನಂತ ಹಾಕಿದ್ದಾರೆ, ಅದು ಬ್ರಹ್ಮಗಂಟು ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ ಸರ್, ಅದು ಆ
ಹೌದೌದು ಕರೆಕ್ಟ್. ಹಾ, ಓ ಅದ್ರಲ್ಲಿ ಹೀರೋಯಿನ್ ಸ್ವಲ್ಪ ದಪ್ಪಕ್ಕಿರ್ತಾರೆ.
ಹಾ, ಆ
ಓಕೆ,
ಅದು
ಗೀತಾ ಮೇಡಮ್ ಅವ್ರ ಜೊತೆನೂ ನಾನು ಆಕ್ಟ್ ಮಾಡಿದ್ದೀನಿ ಕಾಮಿಡಿ ಕಿಲಾಡಿ.
ಹಾ ಹಾ ಹಾ.
ಕಾಮಿಡಿ ಕಿಲಾಡಿಯಲ್ಲಿ ಅವ್ರ ಜೊತೆನೇ ಆಕ್ಟ್ ಮಾಡಿದ್ರೆ ಅದು ರೀಲು ಇದು ರಿಯಲ್ ಅಂತ,
ಫೈ ಮೇಲ್ಗಡೆ ಬ್ರಹ್ಮಗಂಟು ರೀಲ್ ರಿಯಲ್ ಕೆಳಗಡೆ
ಇವರು ರಿಯಲ್ ಕಪಲ್ ಅಂದ್ಬಿಟ್ಟು ಫುಲ್ ಪಾಸಿಟಿವ್ ಆಗಿ ಇದ್ ಮಾಡಿದ್ರು ಮದ್ವೆ ಆದಾಗ.
ಟ್ರೋಲ್ ಪೇಜ್ಗಳಲ್ಲೆಲ್ಲ ಹಾಕೊಂಡಿದ್ರು.
ತುಂಬಾ
ಅವ್ರಿಗೂ ತುಂಬಾ ಖುಷಿ ಪಡ್ತೀನಿ ನಾನು. ಟ್ರೋಲ್ ಪೇಜ್ ಅಂದ್ರೆ ಬರೀ ಟ್ರೋಲ್ ಮಾಡೋದೇ ಅಂತಂತಾರೆ, ತಪ್ಪದು.
ಒಳ್ಳೆ ಉದ್ದೇಶವಾಗಿ ಮಾಡಿದ್ದಾರೆ.
ಅವ್ರಂಗೆ ಏನಾರು ಯಾ ಅವ್ರು ಒಟ್ಟಂಗೆ ಬಿಟ್ಬಿಟ್ಟು ಎಲ್ಲ ಇದ್ಬಿಟ್ಟಿದ್ರೆ ಟ್ರೋಲ್ ಪೇಜ್ಗಳು ಇವತ್ತು ಇಲ್ಲದೆ ಹೋಗಿದ್ರೆ.
ಇಲ್ಲ, ನನಗೂ ತುಂಬಾ ಜನ ಟ್ರೋಲ್ ಪೇಜಸ್ ಅವರು ಪರ್ಸನಲ್ಗೂ ಮೆಸೇಜ್ ಮಾಡ್ತಾರೆ,
ಹೌದು
ಹ್ಮ್
ಹರೀಶಣ್ಣ ನಮಸ್ಕಾರ, ಹೇಗಿದ್ದೀರಾ, ಬೇರೆ ಬೇರೆ ಕೇಳ್ತಾರೆ ನನಗೂ, ನಾನು ರಿಪ್ಲೈನೂ ಕೊಡ್ತೀನಿ.
ಹೌದು ಹೌದು ಹೌದು
ಸೊ it's ಆಲ್ ಅಬೌಟ್ ನೀವು ಹೆಂಗಿರ್ತೀರಾ ಅವ್ರು ಹಂಗಿರ್ತಾರೆ.
ಹೌದು,
ಹಂಗಿರ್ತಾರೆ.
Simple logic.
ನಾವ್ ಹೆಂಗ್ ರಿಪ್ಲೈ ಮಾಡ್ತೀವಿ ಸರ್, ಅವ್ರು ಹಂಗ್ ರಿಪ್ಲೈ ಮಾಡ್ತಿರ್ತಾರೆ.
ಈಗ ಅಣ್ಣ ಅವ್ ಪಾಡ್ಗೆ ಅವಾಯ್ತಾ ಇರ್ತದೆ, ನಾವೇನಾರು ಹಿಂಗ್ ಗಡ್ಬಿಡಿ ಮಾಡಿರ್ತಾನೆ ನಾವು ತಿರ್ಕೊಳ್ಳೋದು, ನಾವು ನಾಲ್ಕು ಹೋಯ್ತಾ ಇದೆ ಓಲಿ ಅಂತ ಬಿಡ್ಬೇಕು, ಅದು ಕೆಡ್ತಿರ್ತದೆ ಒಳಗೆ.
ಹ್ಮ್
Correct
ಅವ್ರು ಯಾಕೆ ಎಲ್ಲಾರನ್ನೂ ಯಾರನ್ನೂ ಮಾಡ್ದೇನೆ ನಮ್ಮನ್ನೇ ಯಾಕೆ ಮಾಡ್ಬೇಕು ಇನ್ನೊಬ್ರನ್ನೇ ಯಾಕೆ ಮಾಡ್ಬೇಕು ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
correct agree.
ಅಲ್ಲಿ ಅದೇ ಎಕ್ಸ್ಪೋಸ್ ಮಾಡಿ ಇನ್ನೊಂದು ಮಾಡಿ ಬ್ಯಾಡದಿರೋ ಥರ ಇದು ಮಾಡಿದಾಗ, ಬೆಟ್ಟಿಂಗ್ ಆ್ಯಪ್ ಮಾಡಿದಾಗ ಅವರೇ ಟ್ರೋಲ್ ಮಾಡ್ತಾರೆ, ಹಂಗೆ ಇದು ಮಾಡ್ತಾರೆ ಇರ್ಬೇಕು.
Abhi ಒಬ್ರು ಕಿವಿ ಹಿಂಡವ್ರು ಇರ್ಬೇಕು ಅಭಿ, ಅಲ್ವಾ?
ಹೌದು.
ಅವ್ ಅವ್ರು ಈ ಒಂದ್ ಲೆಕ್ಕದಲ್ಲಿ ಹೇಳ್ತಾರೆ ಟ್ರೋಲ್ ಪೇಜು ಅಂದ್ರೆ ಹಂಗೆ ಆಸೆ ಇಸೆ, ಅವರು ಒಂಥರ ಪಕ್ಕ ಒಂಥರ ಪಿ ಟಿ ಮೇಸ್ಟ್ ಇದ್ದಂಗೆ.
ಶಿಸ್ತು.
ಶಿಸ್ತು ಮಾಡ್ರಿ ಬುಡಿಯವ, ಚೆನ್ನಾಗಿ ಮಾಡ್ರಿ, ನಿಮ್ನ ಯಾರು ಬೇಡ ಅಂತದ್ದು.
ಹಾ,
ಕೆಟ್ಟದಾಗಿ ಮಾಡ್ರೆ ಟ್ರೋಲ್ ಮಾಡೇ ಮಾಡ್ತಾರೆ. ಎಂಥವ್ರು ಈಗ ಅಂಥವ್ರೊಬ್ರು ಇರಬೇಕು. ಅದು ಯಾರಿಗೂ ಗೊತ್ತಿಲ್ಲದೆ ಈಗ ಬಿಗ್ ಬಾಸ್ ಎಲ್ಲರಲ್ಲ, ಬಿಗ್ ಬಾಸ್ ಅಂತ ಹಿಂದೆಗಡೆ ಇದ್ದೇ ಹೇಳ್ತಾರಲ್ಲ, ಹಂಗೆ ಅವ್ರು ಗೊತ್ತಿಲ್ದಂಗೆ ಫೇಸ್ ತೋರ್ಸ್ಕೊಂಡ್ ಮಾಡ್ತಾವ್ರು, ಇರ್ಬೇಕಣ್ಣ.
ಜೈ troll page.
Dry ಜೈ ಟ್ರೋಲ್ ಪೇಜ್ ನನ್ನ ಕಡೆಯಿಂದ ಜೈ.
Thank you Abhi, and thank you Rashmi Abhijit Gowda.
Thank you thank you
Thank you, thank you sir.
thank you Harish ಅಣ್ಣ, Harish Nagaraj ಅಣ್ಣ, ತುಂಬಾ ಖುಷಿ ಆಯ್ತು ನಾವು ಇದಕ್ಕೆ ಬಂದದ್ದು. ಆಮೇಲೆ ನಾನು ವರದಕ್ಷಿಣೆ ಬಗ್ಗೆ ಒಂದು ಹೇಳಲಿಲ್ಲ, ಅದು ಜನ ಎಷ್ಟೆಷ್ಟು ಕೋಟಿ ತಗೊಂಡವ್ರು ಅನ್ಕೋತಾರೆ, ಕಾಯಿಸಿದೀವಿ, ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ.
ಹ್ಞೂ ಕೊಡು. ಹ್ಞೂ, ಕೊನೆ ತನಕ ಕಾಯಿಸಿದೀವಿ ಅದನ್ನ. ಹಾ,
ವರದಕ್ಷಿಣೆ ಬಂದು ಅಣ್ಣ, ಮದುವೆ ಆದಾಗ ಎಪ್ಪತ್ತೆಂಟು ಕೆ ಜಿ ಚಿನ್ನ ಕೊಟ್ಟವ್ರು ನನಗೆ. ಈ ಎಪ್ಪತ್ತೆಂಟು ಕೆ ಜಿ ಚಿನ್ನ ಇವತ್ತಿನ್ನೂ ಈ ಚಿನ್ನನ ಒಂದು ತೊಂಬತ್ತೊಂಬತ್ತು ತೊಂಬತ್ತು ಕೆ ಜಿ ಗಂಟ ತಂದಿದ್ದೀನಿ ನಾನು.
ಪಾಪ ಅವ್ರು ಬೇಜಾರ್ ಮಾಡ್ಕೋಬೇಕೋ ಖುಷಿ ಪಡ್ಬೇಕೋ ಗೊತ್ತಿಲ್ಲ,
ಇಲ್ಲ
ನಾನು ರೇಗಿಸಿದಷ್ಟು ಅವಳು ಖುಷಿ ಪಡ್ತಾಳೆ ಅಣ್ಣ.
ಹಿಂಗ್ ಹಿಂಗೆಲ್ಲ ಹೇಳಿದ್ಮೇಲೆ. ಹೌದಾ?
ಸರ್, ಬೇರೆಯವರು ರೇಗ್ಸ್ದಾಗ
ಹೆಣ್ಮಕ್ಳಿಗೆ ಅನ್ಸುತ್ತಲ್ಲಮ್ಮ, ದಪ್ಪ ಅಂದ ತಕ್ಷಣ ಬೇಜಾರ ಬಿಡ್ತಾರಲ್ಲಮ್ಮ.
ಅದ್ ಅನ್ಸೋದೇ ಇಲ್ಲ ಸರ್.
ನಾನು ಗುಂಡ್ ಗುಂಡಕ್ಕಿದ್ಯಾ ಹಂಗೆ ಇರು,
ನಾನ್ ಕೇಳ್ತೀನಿ, ನಾನು ಅಭಿ ನಿಮ್ಗೆ ಹೆಂಗಿಷ್ಟ ಅಂತ ಕೇಳ್ತೀನಿ. ನೀನ್ ಹೆಂಗಿದ್ರು ನನ್ಗೆ ಇಷ್ಟ, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಕೇಳ್ಬೇಡ ಕಣಮ್ಮ, ನಾನ್ ಹೇಳ್ಬೇಕು ನೀನ್ ಸರಿ ಮಾಡ್ಕೋಬೇಕು.
ಅಂಡ ಚಂದ ನೋಡ್ಕೊಂಡು ಇದು ಮಾಡ್ಕೊಂಡು ಮಾಡಿದ್ರೆ ಅವತ್ತೇ ಇರ್ತಿರ್ಲಿಲ್ಲ ಅಣ್ಣ. ಮದುವೆ ಆಗ್ಬೇಕು, ಚೆನ್ನಾಗಿರ್ಬೇಕು, ಸಾಲ ಇದೆಯಾ ಸಾವಿರ ಇರಲಿ ತೀರ್ಸ್ಕೊಂಬ, ಯಾರಿಗಿಲ್ಲ ಅಂಬಾನಿಗೂ ಅದೇ ಸಾಲ, ಎಂಥವ್ರಿಗೂ ಅದೇ, ಇಡೀ ದೇಶ ದೇಶಕ್ಕೆ ಅದೇ, ನಮ್ಗೆ ಯಾವ ದೊಡ್ಡದು ಮಾಡಮ್ಮ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬಟ್ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸರ್ ಏನ್ ಯಾವ ಜಗಳನೂ ಬರಲ್ಲ, ಏನು ಬರಲ್ಲ, ಆರಾಮಾಗಿರ್ಬೋದು
ತೀರ್ಸ್ಮ. ಈಗ ಇವತ್ತಿಗೂ ನಾನೊಂದು ಜಾಗ ತಗೊಂಡು ಮಾಡಿದ್ದೀನಿ ಅಂತಂದ್ರೆ ಜನ ಅಂತಾರೆ ಅವ್ನಿಗೇನೋ ದುಡ್ಡದೆ ಅಂತಾರೆ, ಗೊತ್ತು ವಾಸ್ತವ ಗೊತ್ತಿಲ್ಲ. ಅವ್ರು ಯಾರೋ ಚಾಲೆಂಜ್ ಹಾಕ ಏನು ಏನೋ ಮಾಡೋಕೆ ಆಗೋದಿಲ್ಲ, ನಾವು ಕುಡ್ದ್ರೆ ಗತಿನೇ ಇಲ್ಲ ಅಂತಂದ್ರು. ತಾರ್ ಅದು ಮಣ್ ರೋಡಲ್ಲಿತ್ತು, ಅದು ಬಿಟ್ಬಿಟ್ಟು ಹೋಗಿ ತಾರ್ ರೋಡಲ್ಲಿ ತಗೊಂಡೆ. ಅವತ್ತು ಸಾಯಂಕಾಲನೇ ವ್ಯಾಪಾರ, ಅಡ್ವಾನ್ಸು ಐದು ಸಾವಿರ.
ಸರ್. ಅದ್ ತಗೋಬೇಕಾದ್ರೂ ನಮ್ಮ ಹತ್ರ ಐದ್ ಸಾವಿರ ಬಿಟ್ಬಿಟ್ಟು ಒಂದ್ ರೂಪಾಯಿನೂ ಇರ್ಲಿಲ್ಲ ನಮ್ಮ ಹತ್ರ.
ಡಿಸೈಡ್ ಆಗ್ಬೇಕಣ್ಣ ಫಸ್ಟು. ಕನ್ಸು ಕಾಣದೆ ಇರೋದನ್ನೇ ದೊಡ್ಡ ತಪ್ಪು. ಮನ್ಸ ದೊಡ್ಡದಾಗೆ ಕಾಣಲಿ, ಆಗ್ಲಿಲ್ಲ ಅಂದ್ರೆ ಒಂದು ಈಗ ನಾನು ಒಂದು ಚೊಂಬು ಕುಡಿಬೇಕು ಹಾಲ ಅಂತಂದ್ರೆ ಆಗ್ಲಿಲ್ಲ, ಒಂದು ಲೋಟ ವಾರ ಸಿಗ್ತದೆ ನಮಗೆ. ಟ್ರೈ ಮಾಡ್ತಾ ಇರ್ಬೇಕು, ಕನ್ಸು ಪಡ್ತಾ ಇರ್ಬೇಕು.
ಗುಡ್, ಒಳ್ಳೇದಾಗ್ಲಿ.
ಹೌದಾ?
God bless you both.
Thank you,
Thank you thank you ಅಣ್ಣ,
ನಿಮಗೆ ನಿಮ್ಮ ಕುಟುಂಬಕ್ಕೆ
thank you so much sir.
thank you ಅಣ್ಣ,
Thank
ಯಾವಾಗಲೂ ಭಗವಂತ ಆಶೀರ್ವಾದ ಮಾಡಲಿ, ಇನ್ನೂ ಚೆನ್ನಾಗಿ ಬೆಳೀರಿ.
thank you ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ, ನಮ್ಮ ಕನ್ನಡಿಗರು ಕರ್ನಾಟಕದವರು ಎಷ್ಟು ಇಲ್ಲಿವರೆಗೂ ಪ್ರೀತಿ ಆಶೀರ್ವಾದ ತೋರಿಸಿದ್ರೆ ಹಿಂಗೆ ತೋರಿಸಿ.
you.